ಸೂಯಿಸೈಡ್ ಅನ್ನೋ ವೆಪನ್ ಇಟ್ಕೊಂಡು ನನ್ನನ್ನು ಹಾಂಟ್ ಮಾಡ್ತಾಯಿದ್ಲು, ನನ್ನ ತಲೆ ಕೆಡಿಸ್ತಾ ಇದ್ಲು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವತ್ತೋ ಒಂದಿನ ರಾತ್ ಬೆಳಗಿನ ಜಾವ ಏಳುವರೆ ಎಂಟು ಗಂಟೆಗೆ ಒಂದು ವಿಡಿಯೋ ಮಾಡಿ ಕಳಿಸ್ತಾಳೆ, ನಾನು ಸೂಸೈಡ್ ಮಾಡ್ಕೊತಾ ಇದ್ದೀನಿ ಅಂತ. ಆವತ್ತಿನ ದಿನ ಈ ಹುಡುಗಿ ಸೂಸೈಡ್ ಮಾಡ್ಕೊತಾ ಇಲ್ಲ ಅಂತ ನಾನು ಇಲ್ಲಿಂದ ಅಲ್ಲಿಗೆ ಓಡೋಗೋ ಅಷ್ಟೊತ್ತಿಗೆ, ನಾನು ಓಡೋಗಿ ಅವ್ರ ಮನೆಗೆ ಹೋಗೋ ಅಷ್ಟೊತ್ತಿಗೆ ಇವತ್ತಿನ ದಿನ ಅಲಿಗೇಷನ್ ಏನಾಗ್ತಾಯಿದೆ, ಅದು ನಾನು ಸ್ಟಾಕ್ ಮಾಡ್ತಾಯಿದ್ದೆ ಅಂತ. ಇವತ್ತಿನ ದಿನ ಅಲಿಗೇಷನ್ ಹೇಗೆ ತೆಗ್ದಿದ್ದು, ನನ್ನ ಮನೆ ಹತ್ರ ಬಂದು ತೊಂದರೆ ಮಾಡ್ತಾಯಿದ್ದೆ ಅಂತ. ಅದು ನಿಮ್ಮ ಪ್ರಕಾರ ನಿಜಾಂಶ ಆದರೆ ಯಾರೋ ಒಬ್ಬರನ್ನ ಸೂಯಿಸೈಡ್ ಅಟೆಂಪ್ಟ್ ಮಾಡೋವಂಥವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಹೋಗೋದು, ಸ್ಟಾಕ್ ಮಾಡೋದು ಅಥವಾ ಹ್ಯಾರಾಸ್ ಮಾಡೋದು ಆಗಿದ್ರೆ I don't know what the meaning of affection is.
ಅಂದರೆ ಸೂಸೈಡ್ ಅನ್ನೋ ಗಾಳ ಇಟ್ಕೊಂಡು ನಿಮಗೆ ಹೆದರಿಸ್ತಾ ಇದ್ರು.
ನನಗೆ ಅಲ್ಲ, ಎಲ್ಲರಿಗೂ.
ಓಕೆ, ಈ I C ಯುಲಿ ಏನಾಯಿತು ಸರ್?
ಇವಾಗ I C ಯುನಲ್ಲಿ ನಿಮ್ಮನ್ನು ಅಡ್ಮಿಟ್ ಮಾಡ್ತೀವಿ ಮೇಡಮ್ ನಾವು.
ಹ್ಞೂ.
ನಿಮ್ಮನ್ನು ಅಡ್ಮಿಟ್ ಮಾಡಿದಾಗ I C ಯುನಲ್ಲಿ ಯಾರಾದರೂ ಫೋನ್ ಇಟ್ಕೊತಾರಾ?
ಇಲ್ಲ.
ಯಾರಾದರೂ ಫೋನ್ ಇಟ್ಕೊಳ್ಳೋಕೆ ಪರ್ಮಿಷನ್ ಕೊಡ್ತಾರಾ?
ಇಲ್ಲ.
ಇವ್ರು ಫೋನ್ ಇಟ್ಕೊಂಡಿದ್ರು.
ಹ್ಞೂ.
ನಾನು ಅಲ್ಲಿ ಲೋಕಲ್ ಅಟೆಂಡೆಂಟ್.
ಹ್ಞೂ.
ಸೊ ಡಾಕ್ಟ್ರ್ ಬಂದು ನನಗೆ ಹೇಳಿದ್ರು, ಸರ್ ಅವ್ರ ಹತ್ರ ಫೋನ್ ಇದೆ, ದಯವಿಟ್ಟು ಆ ಫೋನ್ನ ತೊಗೊಂಡೋಗಿ I C ಯುನಲ್ಲಿ ಫೋನ್ ಇಟ್ಕೊಳ್ಳೋಂಗಿಲ್ಲ ಅಂತ. ನಾನು ಹೋಗಿ ಅವಳಿಗೆ ಹೇಳಿದೆ, ಆ ಹುಡುಗಿಗೆ ಹೇಳಿದೆ, ಫೋನ್ ಇಟ್ಕೊಳ್ಳೋಂಗಿಲ್ವಂತೆ, ಆ ಫೋನ್ ಆದರೂ ಕೊಟ್ಬಿಡು ಅಂತ. ನಿನಗೆ ಕೊಡಲ್ಲ ಅಂದ್ಲು. ಹೋಗಲಿ ಅವ್ರಿಗಾದರೂ ಕೊಟ್ಬಿಡು ಅಂದೆ. ಇಲ್ಲ ಅವ್ರಿಗೂ ಕೊಡಲ್ಲ ಅಂದ್ಲು. ಅದಾದಮೇಲೆ ಏನಾಯಿತು ಅಂದರೆ, ಆ ಫೋನ್ನ ನಾನು ಸ್ವಲ್ಪ ಫೋರ್ಸ್ಫುಲಿ ಹಿಂಗೆ ಕಿತ್ತು ಅವ್ರ ಕೈಗೆ ಕೊಡೋದಕ್ಕೆ ಅಂತ ಕಿತ್ಕೊಂಡೆ.
ಹ್ಞೂ.
ಕಿತ್ಕೊಂಡಾಗ ಆ ಸ್ವಲ್ಪ ಕ್ಯಾನುಲ ಏನಿತ್ತು ಇಲ್ಲಿ ಅದು ಕಟ್ಟಾಯಿತು. ಆ ಕ್ಯಾನುಲ ಕಟ್ಟಾಗಿದ್ದಕ್ಕೆ ಈ ಥರ ಆಪಾದನೆ ಮಾಡ್ತಾಯಿದ್ದಾರೆ, ಬಟ್ಟೆ ಕಿತ್ತಾಕ್ದೆ, ಇನ್ನೊಂದು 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 ಅನ್ನೋ ಅಲಿಗೇಷನ್ ಮಾಡ್ತಾಯಿದ್ದಾರೆ.
ಹ್ಞೂ.
ಅದೆಷ್ಟು ನಿಜಾಂಶ ಅದೆಷ್ಟು ಸುಳ್ಳು ಅಂತ ಪ್ರೂವ್ ಮಾಡಲಿ ಅವರೇ.